ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಎಂಬ್ರಾಯ್ಡ್ರಿ ಅಂದರೆ ಒಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನ್ ಬಗ್ಗೆ ವಿಡಿಯೋಗಳನ್ನು ಶೇರ್ ಮಾಡಿ ತುಂಬಾ ದಿನ ಆಯಿತು ಅಂತಲೇ ಹೇಳ್ಬೋದು. ಸುಮಾರು ಸಾರಿ ಒಂದು ಕೆಲವೊಂದು ಕಮೆಂಟ್ಗಳು ಬಂದಿದ್ವು, ಯಾವ ರೀತಿ ಮಾರ್ಕ್ ಮಾಡೋದು ತೋರಿಸಿ ಅಂತಂದು ಹೇಳ್ಬಿಟ್ಟು. ಹಾಗಾಗಿಬಿಟ್ಟು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಾನು ಯಾವ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ವರ್ಕ್ ಮಾಡೋದಕ್ಕೆ. ನನ್ನ ಒಂದು Usha five fifty E machine ಇದೆ ಅಂತ ನಿಮಗೆಲ್ಲರಿಗೂ ಸಹ ಗೊತ್ತಿದೆ. ಅದಕ್ಕೆ ಯಾವ ರೀತಿ ನಾನು ಮಾರ್ಕನ್ನು ಮಾಡ್ಕೊಳ್ತೀನಿ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಎಲ್ಲರೂ ಅಷ್ಟೇ ಅವ್ರದ್ದೇ ಆದಂತಹ ಒಂದು ಮೆಥಡಲ್ಲಿ ಮಾರ್ಕ್ ಮಾಡ್ತಾ ಇರ್ತೀರ. ನಾನು ಅಷ್ಟೇ ನನಗೆ ಯಾವುದು ಈಸಿ ಮೆಥಡ್ ಅಂತ ಅನಿಸುತ್ತೋ ಆ ಒಂದು ಮೆಥಡಲ್ಲೇ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಫಸ್ಟೆಲ್ಲನೂ ಅಷ್ಟೇ ಮಿಷನ್ನು ತೊಗೊಂಡು ಹೊಸ್ದಾಗಿ ತೊಗೊಂಡಾಗ ತುಂಬಾ ಒಂದು ಸ್ವಲ್ಪ ಕಷ್ಟ ಅಂತಲೇ ಅನ್ನಿಸ್ತಾ ಇತ್ತು ಅಂತ ಹೇಳ್ಬೋದು. ಏಕೆ ಅಂದರೆ ಒಂದೊಂದು ಅಳತೆಗೆ ಆ ಒಂದು ಡಿಸೈನನ್ನು ಸೆಟ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಆಮೇಲೆ ಏನಾಗ್ತಾಯಿತ್ತು ಅಂದರೆ ಅದು ಡೀಪು ಸರಿಯಾಗಿ ಬರ್ತಾ ಇರಲಿಲ್ಲ, ಡಿಸೈನ್ಗಳು ಸೆಟ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಆದರೆ ಈಗ ಹೋಗ್ತಾ ಹೋಗ್ತಾ ನನಗೆ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಸ್ಯಾರಿ, ಈಗ ನಾನು ಕಲರನ್ನು ಒಂದು ಮ್ಯಾಚ್ ಮಾಡ್ತಾಯಿದ್ದೀನಿ, ಒಂದು ಥ್ರೆಡ್ಡನ್ನು ಮ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಇದು ಯಾವ ರೀತಿ ಇದೆಯಪ್ಪ ಅಂದರೆ ಬಾರ್ಡರು ಮತ್ತು ಸ್ಯಾರಿ ಫುಲ್ಲು ಅಷ್ಟೇ ಕಾಪರ್ ಕಲರಲ್ಲಿನೇ ಇದೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಮ್ಯಾಚ್ ಮಾಡೋದು ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಅದು ಸರಿ ಬರ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೆ ನಾನು. ಒಂದು ಜರಿ ಕಲರ್ ಆಗಿರ್ಬೋದು, ಸ್ಯಾರಿ ಬಾರ್ಡರು ಒಂದು ಸ್ವಲ್ಪ ಕಾಪರು ಮತ್ತು ಗೋಲ್ಡ್ ಮಿಕ್ಸಲ್ಲಿ ಜರಿ ಇತ್ತು. ಹಾಗಾಗಿಬಿಟ್ಟು ನಾನು ನೋಡ್ತಾ ಇದ್ದೆ ಯಾವುದೆಲ್ಲ ಸರಿ ಹೋಗುತ್ತೆ ಅಂತ ನೋಡಿಬಿಟ್ಟು. ಸೊ ಕೊನೆಗೂ ಅಷ್ಟೇ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಓವರಾಲ್ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಎರಡು ಒಂದು ಡಿಫ್ರೆಂಟ್ ಎರಡು ಕಲರ್ಗಳನ್ನು ಶ ಹಾಕಿಬಿಟ್ಟು ನಾನು ವರ್ಕನ್ನು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ ಅಷ್ಟೇ. ಆಮೇಲೆ ಇನ್ನೊಂದು ಈ ಒಂದು ಮಿಷನಲ್ಲಿ ವರ್ಕ್ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ದೊಡ್ಡ ಮಿಷನ್ನಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿಯಲ್ಲೇ ಬರುತ್ತೆ. ಏನಪ್ಪ ಅಂದರೆ ಫ್ರೇಮ್ ಚೇಂಜ್ ಮಾಡೋದು ಒಂದು ಸ್ವಲ್ಪನೇ ನಮಗೆ ಒಂದು ಚೇಂಜ್ ಮಾಡೋದಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಡಿಸೈನಿಗೆ ಬಂದುಬಿಟ್ಟು ಏಳು ಕಲರ್ ಇದ್ದವು. ಹಾಗಾಗಿ ನಾನು ನೋಡೋಣ ಅಂದ್ಬಿಟ್ಟು ಈಗ ಈ ಒಂದು ಬಾರ್ಡರ್ ಕೆಳಗಡೆ ಚಿಕ್ಕದಿದೆ ನೋಡಿ, ಅದಕ್ಕೆ ಒಂದು ಮ್ಯಾಚ್ ಮಾಡೋಣ ಅಂತಂದು ಹೇಳ್ಬಿಟ್ಟು ನೋಡ್ತಾ ಇದ್ದೆ ನಾನು. ಅದು ಏನಾಗ್ತಾಯಿತ್ತು ಅಂದರೆ ಡಬಲ್ ಕರ ಕಲರ್ ಶೇಡಲ್ಲಿರೋದ್ರಿಂದ ಅದು ಒಂದು ಸೈಡಿಂದ ನೋಡಿದರೆ ಮ್ಯಾಚ್ ಆಗ್ತಾಯಿತ್ತು, ಒಂದು ಇನ್ನೊಂದು ಸೈಡಿಂದ ನೋಡಿದರೆ ಮ್ಯಾಚ್ ಆಗ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ಎಲ್ಲ ಥರ ಥ್ರೆಡ್ಗಳನ್ನು ಸಹ ನಾನು ಚೆಕ್ ಮಾಡಿ ನೋಡಿ ಕೊನೆಗೆ ಫೈನಲ್ಲಾಗಿ ನಾಲ್ಕು ಕಲರನ್ನು ಯೂಸ್ ಮಾಡಿಕೊಂಡು ನಾನು ಡಿಸೈನನ್ನು ಮಾಡಿದೆ ನಾನು. ಇದು ಬಂದುಬಿಟ್ಟು ಕಸ್ಟಮರ್ ಬ್ಲೌಸು, ಅವರೇ ನೀವೇ ಒಂದು ಡಿಸೈನನ್ನು ಸೆಲೆಕ್ಟ್ ಮಾಡಿ ಹಾಕಿ ಅಂತಂದು ಹೇಳ್ಬಿಟ್ಟು ಕೊಟ್ಟಿದ್ದರು. ಹಾಗಾಗಿಬಿಟ್ಟು ನಾನೇ ಒಂದು ಡಿಸೈನನ್ನು ನಾನು ಸೆಲೆಕ್ಟನ್ನು ಮಾಡಿಬಿಟ್ಟು ಸೊ ಹಾಕಿದೆ ನೋಡಿ. ಕೊನೆಗೆ ನಾನು ಈ ಒಂದು ನಾಲ್ಕು ಕಲರನ್ನು ತೊಗೊಂಡೆ ನಾನು.
ಅದರಲ್ಲಿ ಒಂದನ್ನು ಒಂದು ಏನು ಹೇಳ್ತೀವಿ ಸಿಲ್ವರ್ ಕಲರನ್ನು ಸಹ ಒಂದು ಇದಕ್ಕೆ ಸೇರಿಸಿದೆ. ಒಂದು ಸ್ವಲ್ಪ ಸ್ವಲ್ಪನೇ ಡಿಸೈನ್ ಇರುತ್ತೆ ನೋಡಿ, ಅದಕ್ಕೆ ಸೇರಿಸಿದೆ. ಬನ್ನಿ ಈಗ ಯಾವ ರೀತಿ ಮಾರ್ಕನ್ನು ಮಾಡ್ತೀನಿ ಅನ್ನೋದನ್ನು ನೋಡೋಣ. ನೋಡಿ, ನಾನು ಈ ಒಂದು ಫಸ್ಟ್ ನಾನು ಬಟ್ಟೆ ಎಷ್ಟಿದೆ ಅನ್ನೋದನ್ನು ನೋಡ್ಕೊಳ್ತೀನಿ. ಅಂದರೆ ಒಂದೊಂದು ಬಟ್ಟೆಗಳು ಒಂದೊಂದು ರೀತಿ ಇರುತ್ತೆ, ಕೆಲವೊಂದು ಬಟ್ಟೆಗಳು ಕಡಿಮೆ ಇರುತ್ತೆ. ಹಾಗಾಗಿಬಿಟ್ಟು ಸೊ ಈ ರೀತಿ ಸ್ಯಾರಿಯಲ್ಲಿ ಬಂದಿರೋವಂತೂ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು ಬಟ್ಟೆಯನ್ನು. ನೋಡಿ, ನಾನು ಬಂದುಬಿಟ್ಟು ಫಸ್ಟು ಬ್ಲೌಸಿನ ಒಂದು ಎಷ್ಟು ಅಗಲ ಇದೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ನಾನು ಅಳತೆ ಬ್ಲೌಸನ್ನು ಅಗಲ ಮತ್ತು ಉದ್ದವನ್ನು ತೊಗೊಂಡು ನೋಡಿ, ಉದ್ದದಲ್ಲಿ ನಾನು ಈ ಕೆಳಗಡೆ ಒಂದು ಹಾಫ್ ಇಂಚನ್ನು ಬಿಟ್ಟುಬಿಟ್ಟು ನಾನು ಆ ಬ್ಲೌಸನ್ನು ನಾನು ಮಾರ್ಕನ್ನು ಮಾಡ್ತೀನಿ. ನಾನು ಈ ರೀತಿಯಲ್ಲಿ ಒಂದು ಡೀಪಿಗೆ ಒಂದು ಎಷ್ಟು ಉದ್ದ ಇದೆ ಅನ್ನೋದನ್ನು ನೋಡಿಕೊಂಡು ಆಮೇಲೆ ನಾನು ಮಾಮೂಲಾಗಿ ಹದಿನಾರು ಇಂಚ್ ಉದ್ದವನ್ನೇ ತೊಗೊಳ್ತೀನಿ. ಸಾಮಾನ್ಯವಾಗಿ ಹದಿನಾರು ಇಂಚೆ ಜಾಸ್ತಿ ಇರುತ್ತೆ ಬ್ಲೌಸ್ಗಳು, ಹಾಗಾಗಿಬಿಟ್ಟು ಹದಿನಾರು ಇಂಚ್ ಉದ್ದವನ್ನು ತೊಗೊಳ್ತೀನಿ. ಅಗಲ ಬಂದುಬಿಟ್ಟು ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಅದಕ್ಕೆ ಒಂದು ಇಂಚು ಜಾಸ್ತಿಯನ್ನು ತೊಗೊಳ್ತೀನಿ. ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಜಾಸ್ತಿಯನ್ನು ಮಾರ್ಕನ್ನು ಮಾಡ್ಕೊಳ್ತೀನಿ ನಾನು. ಈ ರೀತಿಯಲ್ಲಿ ಒಂದು ಚಿಕ್ಕದಾಗಿ ಒಂದು ಮಾರ್ಕನ್ನು ಮಾಡಿಕೊಂಡು ನಾವು ಡಿಸೈನ್ನ ಮಾಡಿದಾಗ ಸೊ ಅವ್ರು ಕಟ್ ಮಾಡಿ ಹೊಲಿಯುವಾಗ ಅಷ್ಟೇ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಅಷ್ಟೇ ಸರಿಯಾಗಿ ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಇದನ್ನು ನಾನೇ ಸ್ಟಿಚ್ ಮಾಡಲ್ಲ, ಇದು ಟೈಲರ್ ಆಗಿರೋದ್ರಿಂದ ಇದು ಟೈಲರ್ ಕೊಟ್ಟಿದ್ದರು, ಅದು ಕಸ್ಟಮರ್ ಅವರಿಗೆ ಕೊಟ್ಟಿರುವಂಥ ಕಸ್ಟಮರ್ ಬ್ಲೌಸ್ ಅಂತೆ. ಹಾಗಾಗಿ ಆಮೇಲೆ ಬಂದುಬಿಟ್ಟು ನೋಡಿ, ನಾನು ಮೇಲ್ಗಡೆ ಒಂದು ಮಧ್ಯಕ್ಕೆ ಒಂದು ಮಾರ್ಕನ್ನು ಮಾಡಿಕೊಂಡು ನಾನು ಆ ಕಡೆ ಮೂರು ಇಂಚು ಈ ಕಡೆ ಮೂರು ಇಂಚಿಗೆ ನಾನು ಮಾರ್ಕನ್ನು ಮಾಡಿಕೊಂಡು ಸ್ಟ್ರೈಟಾಗಿ ಲೈನನ್ನು ಹಾಕ್ಕೊಳ್ತೀನಿ. ನಾನು ಇಷ್ಟೇ ಮಾಡೋದು, ಇನ್ನೇನು ಮಾಡೋದಿಲ್ಲ. ಸೊ ಈಗ ನೋಡಿ, ಫೈನಲಿ ಡಿಸೈನ್ ಅನ್ನುವಂಥದ್ದು ನಾನು ಹಾಕಿದೆ. ನಾನು ಈ ರೀತಿಯಲ್ಲಿ ಬಂದಿದೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ನಾವು ಏನು ಮೂರು ಇಂಚಿಗೆ ಮಾಡಿರ್ತೀವಿ ನೋಡಿ, ಕೆಲವೊಂದು ಡಿಸೈನ್ಗಳು ಸರಿಯಾಗಿ ಬರ್ತವೆ, ಇನ್ನೊಂದು ಕೆಲವೊಂದು ಡಿಸೈನ್ಗಳು ಒಂಚೂರು ಒಂದು ಕಾಲು ಇಂಚು ಹೆಚ್ಚು ಕಡಿಮೆ ಬರ್ಬೋದು. ಈ ಥರ ಇದ್ದರೆ ಏನು ಮಿಸ್ಟೇಕ್ ಆಗೋದಿಲ್ಲ. ನಾವು ಸ್ಟಿಚ್ ಮಾಡುವಾಗ ಆರಾಮಾಗಿ ನಾವು ಸ್ಟಿಚ್ಚನ್ನು ಮಾಡ್ಬೋದು, ಅಡ್ಜಸ್ಟನ್ನು ಮಾಡಿಕೊಂಡು ನಾವು ಸೊ ಸ್ಟಿಚ್ಚನ್ನು ಮಾಡ್ಬೋದು. ಇದು ಅಷ್ಟೇ ನೋಡಿ, ಒಂದು ಸೈಡಿಂದು ಒಂದು ಕಾಲು ಇಂಚು ಜಾಸ್ತಿ ಬಂದಿತ್ತು ಅಷ್ಟೇ, ಇನ್ನೊಂದು ಸೈಡಿಂದು ಚೆನ್ನಾಗೇ ಬಂದಿತ್ತು. ಫೈನಲ್ ಲುಕ್ಕು ಯಾವ ರೀತಿ ಇದೆ ಅನ್ನೋದನ್ನು ಸಹ ನಾನು ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಡಿಸೈನ್ ನನಗಂತೂ ಫೈನಲ್ ಆಗಿ ತುಂಬ ಇಷ್ಟ ಆಯಿತು. ಈ ರೀತಿಯಾಗಿ ಬಂದಿದೆ ನೋಡಿ. ಇದು ಲೈಟು ಅಂದರೆ ಕ್ಯಾಮ್ರಾ ಲೈಟಲ್ಲಿ ಒಂದು ಸ್ವಲ್ಪ ಕಲರ್ ಡಿಮ್ಮಾಗಿ ಕಾಣ್ಬೋದು, ಆದರೆ ರಿಯಲಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಫಿನಿಶಿಂಗ್ ಅಷ್ಟೇ ಚೆನ್ನಾಗಿ ಬಂದಿದೆ. ನಾನು ಒಂದು ಸ್ವಲ್ಪನೇ ನಾನು ಇದಕ್ಕೆ ವೈಟ್ ಕಲರ್ ಏನು ಕಾಣ್ತಾಯಿದೆ ಅದು ವೈಟ್ ಅಲ್ಲ, ಅದು ಕಾಪರ್ ಕಲರ್ ಅಲ್ಲ, ಏನು ಸಿಲ್ವರ್ ಕಲರನ್ನು ಯೂಸ್ ಮಾಡಿದ್ದೀನಿ ನೋಡಿ. ಇದು ವೈಟ್ ಅಲ್ಲ. ಇದೇನಿದೆ ಅಂದರೆ ಈಗ ಒಂದೇ ಕಲರನ್ನು ಯೂಸ್ ಮಾಡಿದರೆ ಡಿಫ್ರೆನ್ಸನ್ಸ್ ಅನ್ನುವಂಥದ್ದು ಡಿಸೈನಲ್ಲಿ ಕಾಣ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ಕಾಂಟ್ರಾಸ್ಟ್ ಕಲರಾಗಿ ಒಂದು ಸ್ವಲ್ಪ ಅದೇ ಫ್ಲವರಲ್ಲೇ ಮಧ್ಯ ಏನಿದೆ ಅದಕ್ಕೆ ಒಂದು ಏನು ಸಿಲ್ವರ್ ಕಲರನ್ನು ಯೂಸ್ ಮಾಡಿದೆ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣ್ತಾಯಿದೆ ಅಂತ ಹೇಳ್ಬೋದು. ಇಲ್ಲ ಅಂದಿದ್ದರೆ ನಾನು ಅದು ಎರಡೇ ಕಲರಲ್ಲಿ ಮಾಡಿದರೆ ಅಷ್ಟು ಡಿಸೈನ್ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ನಾವು ಡಿಫ್ರೆಂಟು ಕಾಂಬಿನೇಷನ್ ಕಲರನ್ನು ಯೂಸ್ ಮಾಡಿದಾಗ ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಂದು ಸ್ವಲ್ಪ ಲೈಟ್ ಪಿಂಕ್ ಪಿಂಕಲ್ಲ ಒಂದು ರೀತಿ ಏನು ಹೇಳ್ತೀವಿ ಕನಕಾಂಬರ ಕಲರ್ ಅಂತ ಹೇಳ್ಬೋದು.
ಲೈಟ್ ಪಿಂಕು.
ಜರಿಗೂ ಅದಕ್ಕೂ ಮ್ಯಾಚ್ ಆಗ್ತಾಯಿದೆ ನೋಡಿ. ಆ ಒಂದು ಕಲರನ್ನು ಸಹ ನಾನು ಯೂಸ್ ಮಾಡಿದ್ದೆ. ಈ ರೀತಿ ಯೂಸ್ ಮಾಡೋ ಮಾಡಿರೋದ್ರಿಂದನೇ ಒಂದು ರೀತಿ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಓವರ್ ಆಲ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಧ್ಯಭಾಗದಲ್ಲೂ ಅಷ್ಟೇ, ಜಾಯಿಂಟ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈ ಒಂದು ಚಿಕ್ಕ ಮಿಷನಲ್ಲಿ ಮಧ್ಯದ ಜಾಯಿಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಲ್ಲಾಂದರೆ ಡಿಸೈನ್ ಅನ್ನೋವಂಥದ್ದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಹಾಗಾಗಿಬಿಟ್ಟು ನಾವು ನಿಧಾನವಾಗಿ ನಾವು ಒಂದು ಮ ಮಿಡಲ್ನ ಜಾಯಿಂಟ್ ಮಾಡ್ಕೊಂಡು ಡಿಸೈನನ್ನು ನಾವು ಮಾಡಬೇಕಾಗುತ್ತೆ. ಇದು ಒಂದು ಒಂದು ನೋಡಿಕೊಂಡ್ರೆ ಆರಾಮಾಗಿ ಡಿಸೈನನ್ನು ಮಾಡ್ಬೋದು. ಆಮೇಲೆ ಇನ್ನೊಂದು ಏನಂದರೆ ಕೆಲವೊಂದು ಡಿಸೈನ್ಗಳು ಇದು ಅಷ್ಟೇ, ನಾವು ಈ ಕಡೆ ಏನು ಲೆಫ್ಟು ರೈಟು ಪಾರ್ಟನ್ನು ಜಾಯಿಂಟ್ ಮಾಡುವಾಗ ಒಂದು ಸೈಡಿಂದು ಮೇಲ್ಗಡೆಯಿಂದ ಡಿಸೈನ್ ಬಂದಿತ್ತು. ಈ ರೀತಿ ಬಂದಾಗ ಈ ರೀತಿ ಬಂದಾಗ ಒಂದು ಸ್ವಲ್ಪ ನಾವು ಹುಷಾರಾಗಿ ನೋಡ್ಕೊಂಡು ಜಾಯಿಂಟನ್ನು ಮಾಡಬೇಕಾಗುತ್ತೆ. ಈಗ ಕೆಳಗಡೆಯಿಂದನೇ ನಾವು ಒಂದು ಡಿಸೈನ್ ಬಂತಪ್ಪ ಸ್ಟಾರ್ಟಿಂಗ್ ಅಂತ ಅಂದರೆ ಆರಾಮಾಗಿ ಚ ನಾವು ಈಸಿಯಾಗೇ ಒಂದು ಜಾಯಿಂಟನ್ನು ನಾವು ಮಾಡ್ಬೋದು ಮಧ್ಯಭಾಗದಲ್ಲಿ, ಡಿಸೈನ್ ಮಧ್ಯಭಾಗ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಒಂದೊಂದು ಮೇಲ್ಗಡೆಯಿಂದ ಬಂದು ಡಿಸೈನ್ ಸ್ಟಾರ್ಟಾಗಿ ಕೆಳಗಡೆ ಜಾಯಿಂಟ್ ಇಲ್ಲಿ ಆಗುತ್ತೆ ಜಾಯಿಂಟ್. ಆ ರೀತಿ ಆದಾಗ ತುಂಬ ಹುಷಾರಾಗಿ ಮಾಡಬೇಕಾಗುತ್ತೆ. ಇದು ಇದು ಅದೇ ರೀತಿಯೇ ಇತ್ತು ಡಿಸೈನ್, ಮೇಲ್ಗಡೆ ಭಾಗದಿಂದನೇ ಬಂದುಬಿಟ್ಟು ಇದು ಕೆಳಗಡೆಗೆ ಜಾಯಿಂಟ್ ಆಗೋ ರೀತಿಯಲ್ಲಿ ಇತ್ತು. ಹಾಗಾಗಿಬಿಟ್ಟು ನಾವು ಒಂದು ಸ್ವಲ್ಪ ಕೇರ್ಫುಲ್ ಫುಲ್ಲಾಗಿ ಇದೊಂದು ನೋಡ್ಕೊಂಬಿಟ್ರೆ ಡಿಸೈನ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಈ ರೀತಿಯಲ್ಲೇ ಒಂದು ಈಸಿ ಮೆಥಡನ್ನು ನಾನು ಫಾಲೋ ಮಾಡ್ತೀನಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದಕ್ಕೆ. ನಾನೇ ಸ್ಟಿಚ್ ಮಾಡಿದರೂ ಅಷ್ಟೇ, ಕಸ್ಟಮರ್ದು ಅವರೇ ಒಂದು ಸ್ಟಿಚ್ ಮಾಡಿದರೂ ಇದೇ ರೀತಿಯಲ್ಲೇ ಮಾರ್ಕನ್ನು ಮಾಡ್ಕೊಳ್ತೀನಿ.
ನಾನೇ.
ಇಲ್ಲಾಂದರೆ ಟೈಲರ್ಗಳು ಕೊಡ್ತಾರೆ ನೋಡಿ, ಅವ್ರು ಸ್ಟಿಚ್ ಮಾಡೋದಕ್ಕೆ, ಅವರು ಟೈಲರ್ಗಳು ಕೊಟ್ರು ಇದೇ ರೀತಿಯಲ್ಲೇ ಒಂದು ಮಾರ್ಕನ್ನು ಮಾಡಿಕೊಂಡು ನಾನು ಡಿಸೈನನ್ನು ಮಾಡ್ತೀನಿ. ಓವರಾಲ ತುಂಬ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ನಾನು ಈ ಮೆಥಡಲ್ಲೇ ಮಾಡೋದು ನಾನು ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ಫ್ರೆ ಏನು ಫ್ರಂಟ್ ಪಾರ್ಟನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಯಾವ ರೀತಿ ಮಾರ್ಕ್ ಮಾಡ್ಕೊಳ್ತೀನಿ ಅಂತ ಅನ್ನೋದನ್ನು ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೇನಾದ್ರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ಕೇಳಿ, ನನಗೆ ಗೊತ್ತಿರುವಂಥ ಮಾಹಿತಿನ ನಾನು ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.